ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಈ ಪ್ರೇಮಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು, ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಇಂಪು. ಈ ಸಂಗಮ, ಈ ಸಂಗಮ ಹೃದಯಂಗಮ ಹೃದಯಂಗಮ, ನಾನೆಂದು ಮರೆಯಲಾರೆ, ನಾನೆಂದು ಮರೆಯಲಾರೆ. ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ. ಕಬ್ಬಿಗರ ತಂಬೆಲರೇ ಅಪ್ಪಿಕೋ ಕನ್ನಡತಿಯ, ದಂತದ ಬೊಂಬೆಗೆ ಇವಳೆ, ದಂತದ ಬೊಂಬೆಗೆ ಇವಳೆ ಉಪಮಾನ ಉಪಮೇಯ. ಹಾಲಂತ ಹಿಮಗಿರಿಯೇ ನಮ್ಮಿ ಕಣ್ಣಲ್ಲಿ ನೋಡಿಕೋ, ಸಹ್ಯಾದ್ರಿ ಸಂಕುಲದ, ಸಹ್ಯಾದ್ರಿ ಸಂಕುಲದ ಹಸಿರು ಸಿರಾ ವನರಾಜಿ. ಕಾವೇರಿಯಲ್ಲಿ ಮಿಂದ ಮೈಸೂರು ಮಲ್ಲಮೈಗೆ ಆನಂದ ತೀರ್ಥ ಚೆಲ್ಲು ಗೌರೀಶ ನಾಳು ಗಂಗೆ. ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ. ಪ್ರೇಮಿಗಳ ಸಂಸಾರ ತೆರೆಯುವುದು ನಿನ್ನೆದುರು, ಹೃದಯದ ಮನೆಯಿಂದ, ಹೃದಯದ ಮನೆಯಿಂದ ಬೆಚ್ಚನೆಯ ಕನಸುಗಳ.
ತಂಪಿನ ಮಂಜಿನ ತೇಲುವ ಮನೆಯಲ್ಲೂ ಮೊದಲಿರುಳ ನೆನೆದರೆ ಮೊದಲಿರುಳ ನೆನೆದರೆ ಮಿಂಚೆಲ್ಲ ಸಂಚಾರ. ಕನ್ಯಾಕುಮಾರಿಯಿಂದ ಕಾಶ್ಮೀರ ತುದಿಯವರೆಗೆ ಒಲವೊಂದೇ ದಾರಿ ದೀಪ ಈ ಸ್ನೇಹ ಸೇತುವೆಗೆ. ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಈ ಪ್ರೇಮಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು, ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಇಂಪು. ಈ ಸಂಗಮ ಈ ಸಂಗಮ ಹೃದಯಂಗಮ ಹೃದಯಂಗಮ, ನಾನೆಂದು ಮರೆಯಲಾರೆ, ನಾನೆಂದು ಮರೆಯಲಾರೆ. ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ.